ಬಂದ್ಬಿಡ್ಬೇಕು.
ಹೇಳಪ್ಪ.
ನಾವು ಹೊಟ್ಟೆ ಪಾಡಿಗೆ ಸುಳ್ಳು ಹೇಳ್ಬಿಟ್ಟಿವಿ, ಹೊಟ್ಟೆ ಪಾಡಿಗೆ ಸುಳ್ಳು ಹೇಳ್ಬಿಟ್ಟಿವಿ.
ಸತ್ಯ ಧರ್ಮ.
ದಯವಿಟ್ಟು ಶ್ರಮಿಸ್ಬಿಡಿ ಅಂತ ಕೇಳ್ತಾರೆ ನೀವು. ಅದು ಹೇಳಿ, ಮಾತಾಡಿ.
ನೋಡಿ ಸ್ವಾಮಿ,
ನಿಮ್ ಊರು ಎಲ್ಲ ಹೇಳಿ.
ಹೇಳಿ, ಮೂರು ಜನ ಹೇಳಿ.
ಹೇಳಿ ಹೇಳಿ ನೋಡಿ ಸ್ವಾಮಿ, ನಾವೇನು ಹೊಟ್ಟೆ
ಹಾಂ, ಹಿಂಗ್ ಬಾಸೋಮ.
ಜೋರಾಗಿ ಹೇಳ.
ಮಾತಾಡಿ ಮಾತಾಡಿ.
ಮೂ-
ನಾವೇನು ಹೊಟ್ಟೆ ಹೇಳಿ ಅಣ್ಣ, ನಾವೇನು ಹೊಟ್ಟೆ ಕಿಚ್ಚಿಗೆ ಕಳ್ಳತನ ಮಾಡೋರಲ್ಲ ಸ್ವಾಮಿ.
ಹಾಂ ಹಾಂ ಹಾಂ
ನಮ್ಮ ಜೀವನ ಇದು, ನಮ್ಮ ತಾತನ ಕಾಲದಲ್ಲಿ ಇದೇ ನಮ್ಮ ಜೀವನ.
ಹಾಂ, ಸರಿ. ಹ್ಞೂ.
ಅರ್ಥ ಆಯ್ತಾನಪ್ಪ? ಬರ್ತೀವಿ, ಅವರ ಮನೆ ಒಳಗೆ ಕೊಟ್ಟಿದ್ದು ಅಕ್ಕಿ ಹಸಿಟ್ಟು ಕಾಣಿಕೆ ಈಸ್ಕೊತೀವಿ, ಭಗವಂತ ಅಂತ ಹೋಯ್ತೀವಿ ಕಣಪ್ಪ.
ಅಯ್ಯೋ, ನಾನು ಹೇಳ್ದು ಅರ್ಥಲ್ಲ, ಎಣ ಬಿದ್ದೋಯ್ತವೆ, ಏನೋ ಬಿದ್ದೋಯ್ತವೆ ಅಂತ ಹೇಳ್ತಿಲ್ಲ.
ಹೇ ಸರಿ,
ಏ ಸಾಧ್ಯ ಇಲ್ಲ.
ನೈಟ್ ಯಾಕೆ ಬರ್ತೀರಿ ನೀವು?
ಅದು ನಾವ್ ಹೇಳ್ದು ಸುಳ್ಳು ಅಂತ ಹೇಳಲ್ಲಿ. ಹೇಳ, ಈ ಕಡೆ ಹಿಡಿಯೋ.
ಯೋ,
ಇಲ್ಲಪ್ಪ,
ನಾವ್ ಹೇಳ್ದು ಸುಳ್ಳು.
ಈಗ ಎಷ್ಟು ಕಲೆಕ್ಷನ್ ಮಾಡಿದ್ಯಪ್ಪ ನೀನು? ದುಡ್ಡು ಎಷ್ಟು ಕಲೆಕ್ಷನ್ ಮಾಡಿದ್ದೀರಿ?
ಎಲ್ಲ ಎಷ್ಟೆಷ್ಟು ಮಾಡಿದಿರ?
ಎಲ್ಲ ಎಷ್ಟೆಷ್ಟು ಮಾಡಿದ್ರೆ ಬಾಯ್ ಬಿಡಿ ನೀವು.
ಎಲ್ಲಾರ ಮನೆಯವ್ರು ಬರ್ತಾವ್ರ ಈಗ.
ಈಗೆಲ್ಲ ಹೆಂಗಸ್ರು ಬರ್ತಾರೆ, ಅವ್ರು ಬರೋದಕ್ಕೆ ನೀವು ಬಾಯ್ ಬಿಟ್ಬಿಟ್ಟು ಹೊಟ್ಟವ್ರೆ ಗೆದ್ರಿ ನೀವು.
ಆಗಲಿ,
ಇಲ್ಲ ಅಂದ್ರೆ ನಿಮ್ ಕತೆ ಚಿತ್ರಣ ಆಯ್ತದೆ.
ಮೂರ್ ಜನಕ್ಕೂ
ಆಯ್ತು ಆಯ್ತು, ಇರೋ ಮಾತು ಹೇಳ್ತೀವಿ ಸ್ವಾಮಿ.
ಹಿಡಿದು ಮೂರು ಜನ ಕಟ್ಟಾಕ್ಬಿಡ್ತೀವಿ, ಕಟ್ಟಾಕ್ಬಿಡ್ತೀವಿ ಇರ್ತೀವಿ ನಾವು. ಎಷ್ಟು ಕಲೆಕ್ಷನ್ ಮಾಡಿದೀನಿ ನೀನು? 2000. ಆಮೇಲೆ ಆಮೇಲೆ ಕಲೆಕ್ಷನ್ ಮಾಡಿದೀನಿ ನೀನು?
ನಿಂತರ.
ಇವ್ರು 600 ರೂಪಾಯಿ ಕೊಟ್ರಲ್ಲ. ಇರೋ ಇರೋ, ಅವೆಲ್ಲ ಇರ್ಲಿ ಬಿಡು, ಇರ್ಲಿ ಬಿಡು, ಅವೆಲ್ಲ ಇರ್ಲಿ. ಯೋ, ನೀ ಎಷ್ಟು ಕೆಲಸ ಮಾಡಿದ್ಯಾ? ಇರೋ ಇರೋ,
ಸುಮ್ರ ಸುಮ್ರ ನಿನ್ ಕೈಲಿ
ನೀನ್ ಎಷ್ಟು ಕೆಲಸ ಮಾಡಿದೀಯ? ನೀನು ಚುಚ್ಚಿದೀಯ, ನೀನು ಚುಚ್ಚಿದೀಯ.
ಏ, ಎಷ್ಟಾಗಿದೆ ಕಳಿಸ್ತೀರಿ ಹೇಳ್ಬಿಡಿ.
ಈಗ ಕೇಳಪ್ಪ ಒಂದ್ ನಿಮಿಷವಾ, ನೀವು ಕರೆಕ್ಟ್ ಆಗಿ ಎಷ್ಟು ಕಲೆಕ್ಷನ್ ಮಾಡಿದ್ರಿ ಕೇಳ್ಬಿಡಿ.
ಮನೆ ಯಾರ ಹೇಳ್ತಾವ್ರೆ?
ಕೊಟ್ಟಿರೋರು ಬಂದು ಹೇಳ್ತೀವಿ ಅಂತ ಅವ್ರ ಹೆಂಗಸರು. ನೀನ್ ಎಷ್ಟಪ್ಪ ಮಾಡಿದೀಯ?
ಇಲ್ಲ ಬಂದಕಣ.
ಮತ್ತೆ ಯಾರು ಮುಚ್ಬಿಟ್ಟಿದ್ದೀನಿ ನೀನು?
2600 ಮಿಕ್ಕುದು ಹೇಳ್ಬಿಡಿ.
ಮುಖ್ಯ ಹೇಳಪ್ಪ, ನೀ ಎಷ್ಟು ಮಾಡಿದೀಯಪ್ಪ?
1000 ರೂಪಾಯಿ ಆಯ್ತು, 1000 ರೂಪಾಯಿ.
ಇಲ್ಲ ಬಂದಾಗ.
ಯಾರು ಯಾರು ತವಿಸ್ಕೊಂಡಿದ್ದಿ 1000 ರೂಪಾಯಿ ನೀನು?
ಇಲ್ಲೈತೆ ಮನೆ
ಇಲ್ಲೊಬ್ಬ ಬಂದು ನೋಡು, ಅಲ್ಲೊಬ್ಬ ಒಳಗ್ ನಿಲ್ಸ್ಕರೆ, ಅವನು ಒಳಗ್ ನಿಲ್ಸ್ಕರೆ.
ಪಾಪ ಪಾಪ
ಇಲ್ಲ, ದೇಶ ಕೊಟ್ಟ
ಬರ್ಬಾರ ಅವನು ಒಳಕ್. ಈಗ ಯಾವ ಊರವ್ರು ನೀವೆಲ್ಲ ನೀವು?
ಅಣ್ಣ, ನಮ್ಮ ನಾಗಮಂಗಲ
ಅವ್ನು ಯಾರು ನೋಡು.
ನಾಗಮಂಗಲ TB ಬಾರಿ ಅಣ್ಣ.
ನೀ ಎಷ್ಟು ಮಾಡಿದ್ಯ ಅಣ್ಣ?
ನೀನು ಬಿಡ್ಬಿಡ್ಕೇನೆಯ?
ಅವನು ಬಿಡೋಡ್ಕೇನೆ.
ಗೌಡ್ರೆ, ನಮ್ಮ ನಾಗಮಂಗಲ TB
ಏನಾರ ಕಂಪ್ಲೇಂಟ್ FIR ಆಗ ಮತ್ತೆ ಸಾಕ್ಷಿ ಹೇಳ್ಬೇಕು ನೀವು, ಇಲ್ಲ ನೀವೇ ಕೊಟ್ಟು ತಂಡ ಕಟ್ಬೇಕು.
ಈಗ ಅಣ್ಣ
ಗ್ಯಾರಂಟಿ ಆದ ಮಾತು ಅದ್ರದ್ದು
ಹೇಳು.
ಹಸಿನ್ ಮಾತಾಡೋ, ಹಸಿಂದ ಯಾರು ದಂಡ ಕಟ್ಟೋರು ಹೇಳಿ ಈಗ?
ಒಪ್ಕೋತೀನಿ ಸ್ವಾಮಿ, ಅದ್ರ ಸತ್ಯ ಒಪ್ಕೊಬಿಡ್ತೀನಿ ಸ್ವಾಮಿ.
ಈಗ ಹಸಿನ ದಂಡ ಕಟ್ಟೋರು ಈಗ ನೀವು ಸಾವಿರದ ಮೇಲೆ ಹಸವಾಗೈತೆ.
ನೀವೇ ಕದ್ರ? ನೀವೇ ಕದ್ರ ಹಸವ?
ಅಯ್ಯೋ ಶಿವನೇ,
ಮತ್ತೆ ಇನ್ಯಾರು ಕದ್ದೋರು?
ಮತ್ತೆ ಯಾರು ಹೇಳಿ?
ಅವ್ರು ಪೊಲೀಸ್ ಅಂತಾರೆ,
ಯಾರು
ಯಾರು ಕಸೀರ್ ಹೇಳಿ?
ಇವ್ರು ಇನ್ಫಾರ್ಮೇಶನ್ ಕೊಟ್ಟವ್ರೆ, ಈ ಬೀದಿಲಿ ಯಾರು ಇಲ್ಲ, ಮನ್ಗವ್ರೆ ಬನ್ನಿ ಅಂತ ಬಂದ್ ಬಿಚ್ಚೋಗವ್ರೆ ಅಂತ ಹೇಳ್ತಾವ್ರೆ ಪೊಲೀಸ್ನವರು.
ಅವನ್ದು ಯಾರ್ದು ನೋಡೋಣ ಫೋಟೋ ಅಣ್ಣ.
ಏನ್ ಮಾಡೋದು ಈಗ? ಯಾರು ಕೇಳ್ಮೆ ನಾವು? ನೀವ್ ಯಾಕೆ ಬಂದ ಸಾರಕ್ಕೆ? ಪಂಚಾಯತಿ ಪರ್ಮಿಷನ್ ಇದ್ದೀರಾ?
ಇಲ್ಲಪ್ಪ,
ಅಯ್ಯೋ, ನೀವು
ಮತ್ತೆ ಹೆಂಗ್ ಬಂದ್ರಿ ಊರೊಳಕ್ ನೀವು?
ಯೋ, 2 ಗಂಟೆ ರಾತ್ರಿ ಸರಕು ನೀವು ಯಾರು?
ನೀವ್ ಹೆಂಗೆ ಬಂದ್ರಿ? 2 ಗಂಟೆ ಅಂದ್ರೆ ಯಾಕೆ ಬಂದ್ರಿ ನೀವು?
ನಮ್ಮ ಹೊಟ್ಟೆ ಜೀವನ ಗೌಡ್ರೆ.
ಎಕಡ ತಿನ್ನಿ,
ಯೋ, 2 ಗಂಟೆ
ಆಯ್ತು.
ಎಕಡೆ ಎಕಡ ಕಾಲಲ್ಲಿ ಎಲ್ಲ ಎಕಡ ತಿನ್ನಿ ಸುಳ್ಳೆ ಮಕ್ಕಳ.
ರಾತ್ರಿಲಿ.